ಈ ದಿನದ ವಿಡಿಯೋದಲ್ಲಿ ನಮ್ಮ ಸ್ವಂತ ಆತ್ಮವನ್ನ ಪತ್ತೆ ಮಾಡೋದು ಹೇಗೆ, ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಪ್ರಪಂಚದಲ್ಲಿ ಒಂದು ಕ್ಲಿಷ್ಟಕರವಾದಂತಹ ಪ್ರಶ್ನೆ ಏನು ಅಂದ್ರೆ, ಮನುಷ್ಯನ ದೇಹದಲ್ಲಿ ಆತ್ಮ ಎಲ್ಲಿದೆ, ಆತ್ಮವನ್ನು ತಿಳಿತಕ್ಕಂಥದ್ದು ಹೇಗೆ, ಅದಕ್ಕೆ ಸಂಬಂಧಪಟ್ಟಂತಹ ಕಂಡುಹಿಡಿಯುವ ಮಾಪನಗಳಾದ್ರೂ ಯಾವುದು, ಮಾನದಂಡಗಳಾದ್ರೂ ಯಾವುದು, ಮಾರ್ಗೋಪಾಯಗಳಾವುದು ಯಾವುದು, ಮಾರ್ಗಸೂಚಿಯಾದ್ರೂ ಯಾವುದು, ಅದಕ್ಕೆ ಇರ್ತಕ್ಕಂಥ ವಿಷಯ ವಸ್ತುಗಳಾದ್ರೂ ಏನು, ಈ ಎಲ್ಲ ಪ್ರಶ್ನೆಗಳು ಬಂದೇ ಬರ್ತಾವೆ. ಆದ್ರೂ ಕೂಡ ಇದರ ಇದುವರೆಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರನ್ನ ಹೊರತುಪಡಿಸಿ ಇನ್ಯಾವುದೇ ಒಂದು ವಿದ್ಯಮಾನಗಳಲ್ಲಾಗಿರ್ಬೋದು, ಉಪಕರಣಗಳ ಮೂಲಕ ಆಗಿರ್ಬೋದು, ಮನುಷ್ಯನಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ ಇನ್ನಿತರ ಯಾವುದೇ ವಿಧಾನದಲ್ಲೂ ಕೂಡ ಆತ್ಮ ಇರುವಿಕೆ ಬಗ್ಗೆ ತಿಳಿದಿಲ್ಲ. ತಿಳಿದಿದ್ದಂತಹ ಪಕ್ಷದಲ್ಲಿ ಅದು ಆಧ್ಯಾತ್ಮಿಕ ವಿಧಾನ, ಆಧ್ಯಾತ್ಮಿಕ ನಂಬಿಕೆ ಕಾರಣದಿಂದ ಮಾತ್ರ ಆತ್ಮ ಇರ್ತಕ್ಕಂಥದ್ರ ಬಗ್ಗೆ ಉಲ್ಲೇಖಗಳು ಸಿಗ್ತಕ್ಕಂಥದ್ದು, ನಂಬಿಕೆ ಎಂಬತಕ್ಕಂಥದ್ರ ಆಧಾರದ ಮೇಲೆ ಆಚರಣೆ ನಡೀತಾ ಇರ್ತಕ್ಕಂಥದ್ದು. ಉಲ್ಲೇಖಗಳು ಆತ್ಮ ಇರುವಿಕೆ ಬಗ್ಗೆ ಶಾಸ್ತ್ರ ಏನ್ ಹೇಳುತ್ತೆ ಅದರಲ್ಲಿ ಖಚಿತವಾಗಿ ಹೇಳಿ, ಇದರಲ್ಲಿ ಎರಡನೇ ಮಾತಿಲ್ಲ. ಹೀಗಿದ್ದಾಗ ಆತ್ಮವನ್ನಾದ್ರೂ ಪತ್ತೆ ಮಾಡೋದು ಹೇಗೆ? ಅದರಲ್ಲೂ ಕೂಡ ನೆಗೆಟಿವಿಟಿ ಆತ್ಮದ ಬಾಧೆಗಳಿದ್ದಂಥ ಪಕ್ಷದಲ್ಲಿ ನಮ್ಮ ಸ್ವಂತ ಆತ್ಮ ಬೇರೆ ಆತ್ಮ ಇದನ್ನ ಪತ್ತೆ ಮಾಡೋದು ಹೇಗೆ? ಇದೇ ಒಂದು ಕ್ಲಿಷ್ಟಕರ. ಆತ್ಮ ಪತ್ತೆ ಮಾಡೋದೇ ಕಷ್ಟ, ಅದರಲ್ಲಿ ನಮ್ಮ ಸ್ವಂತ ಆತ್ಮ ಯಾವುದು, ಆತ್ಮದ ಚಿತ್ರಣನೇ ಗೊತ್ತಿಲ್ಲ, ಹೇಗಿರುತ್ತೆ, ಹೇಗೆ ಏನ್ ಮಾಡುತ್ತೆ, ಎಂತು ಏನು, ದೇಹವೆಲ್ಲ ನೋಡಿದ್ರೆ ಎಲ್ಲ ಮನುಷ್ಯರು ಕೂಡ ನಡೆದಾಡ್ತಾರೆ, ನುಡಿತಾರೆ, ಮಾತಾಡ್ತಾರೆ, ತಿರುಗಾಡ್ತಾರೆ, ಅದ್ರದ್ರಲ್ಲಿ ಏನೂ ಕಾಣಿಸೋದಿಲ್ಲ, ಎಲ್ಲ ಸಾಮಾನ್ಯವಾಗಿಯೇ ಕಾಣಿಸುತ್ತೆ. ಹ ಹಾಗಿದ್ದಾಗ ಆತ್ಮವನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಇದಕ್ಕೆ ಭಕ್ತಿ ಧ್ಯಾನ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಧ್ಯ, ಅನ್ಯ ವಿಭಾಗದಲ್ಲಿ ಸಾಧ್ಯ ಇಲ್ಲ. ಭಕ್ತಿ ಧ್ಯಾನ, ಪೂಜೆ, ಮಂತ್ರ ಜಪ ಇತ್ಯಾದಿ ಕಾರ್ಯಗಳಲ್ಲಿ ಯಾವೊಬ್ಬ ಮನುಷ್ಯ ತನ್ನಲ್ಲಿ ತಾನು ತೊಡಗಿರ್ತಾನೆ ಅಂದ್ರೆ ತನ್ನ ಧ್ಯಾನ, ಭಕ್ತಿ, ಮಂತ್ರ ಜಪ ಆಚರಣೆಯಲ್ಲಿ ತೊಡಗಿರ್ತಾರೆ. ಆ ಸಂದರ್ಭದಲ್ಲಿ ನಿತ್ಯ ನಿರಂತರವಾಗಿ ಯಾವ್ದಾದ್ರೂ ನೀವು ಮಂತ್ರವನ್ನ ಜಪ ಮಾಡ್ತಕ್ಕಂಥದ್ದು ಅವಶ್ಯಕ. ಇದರಲ್ಲಿ ನಿಮ್ಮ ನಿಮ್ಮ ಆತ್ಮವನ್ನ ನೀವು ಪತ್ತೆ ಮಾಡ್ಕೋಬೇಕು ಅಂದ್ರೆ ಆ ಮಂತ್ರಕ್ಕೆ ಸಂಬಂಧಪಟ್ಟಂತೆ ನಿರಂತರ ಜಪ ಮಾಡ್ತಕ್ಕಂಥದ್ದು ಮತ್ತು ಬೈಹರ್ಟ್ ಮಾಡದಿರ್ತಕ್ಕಂಥದ್ದು ಮುಖ್ಯ ಇರುತ್ತೆ. ಈಗ ಒಂದ್ ವೇಳೆ ಬೈಹರ್ಟ್ ನಾನು ಮಾಡಿದ್ದೀನಿ ಮಾಡಿಲ್ಲ ಗೊತ್ತಿಲ್ಲ, ಪರವಾಗಿಲ್ಲ, ಆದ್ರೂ ಕೂಡ ನೀವು ಪ್ರತಿದಿನ ಮಂತ್ರವನ್ನ ಹೇಳ್ತಕ್ಕಂಥದ್ದು, ಜಪವನ್ನ ಮಾಡ್ತಕ್ಕಂಥದ್ದನ್ನ ಅವಶ್ಯವಾಗಿ ಮಾಡ್ತೀರಿ. ಜಪದಲ್ಲಿ ನಾಮ ಜಪ ಇದ್ರೆ ಪ್ರಯೋಜನ ಅಲ್ಲ, ನಾಮ ಜಪ ಬೇರೆ ಒಂದು ಉದ್ದೇಶಗಳಿಗಾಗುತ್ತೆ. ಆದ್ರೆ ಈ ಆತ್ಮದ ಬಗ್ಗೆ ನಿಮಗೆ ನಿಖರವಾಗಿ ತಿಳಿಬೇಕು, ನಿಮ್ಮ ಆತ್ಮದ ಬಗ್ಗೆ ನಿಮಗೆ ಪತ್ತೆ ಮಾಡ್ಬೇಕು ಅಂದ್ರೆ ಅದರಲ್ಲಿ ಬೇರೆ ಬೇರೆ ಅಕ್ಷರಗಳುಳ್ಳಂತಹ ಪದಗಳ ಸ್ತೋತ್ರಗಳು ಇರ್ತಕ್ಕಂಥದ್ದು ಅಗತ್ಯ. ನಾಮಜಪದಲ್ಲಿ ಒಂದೇ ರೀತಿಯಾಗಿ ಹೆಸರು ಇರುತ್ತೆ, ಅದನ್ನ ಹೇಳ್ತಕ್ಕಂಥ ಕಾರಣದಿಂದ ಮಕ್ಕಳು ಸಹ ಬಾಯರ್ಟ್ ಮಾಡಿದ್ರೆ ಹೇಳ್ತಾರೆ, ಅದ್ರಲ್ಲಿ ಏನ್ ವಿಶೇಷ ಅಂತ ಅನ್ನಿಸ್ಬೋದು, ಯಾಕೆಂದ್ರೆ ಒಂದೇ ರೀತಿಯಾಗಿರುತ್ತೆ, ಪತ್ತೆ ಮಾಡ್ಲಿಕ್ಕೆ ಆಗೋದು.
ಈಗ ಆತ್ಮಕ್ಕೆ ಸಂಬಂಧಪಟ್ಟಂತೆ ನಮ್ಮ ಆತ್ಮ ಎಂತಕ್ಕಂಥದನ್ನ ತಿಳಿಬೇಕಂತ ಅಂದ್ರೆ, ನಾನು ಮೊದಲೇ ಹೇಳ್ದಂತೆ ಅವಶ್ಯವಾಗಿ ಯಾವುದಾದ್ರೂ ಒಂದು ನೀವು ಸ್ತೋತ್ರವನ್ನ ಹೇಳ್ತಕ್ಕಂಥ ಅಭ್ಯಾಸವನ್ನ ಮಾಡ್ಬೇಕು. ಈ ಸ್ತೋತ್ರಾಭ್ಯಾಸವನ್ನ ನೀವು ಮಾಡಿದಂತ ಸಂದರ್ಭದಲ್ಲಿ ಯಾವಾಗ ಆ ಸ್ತೋತ್ರ ಪಠನೆಯಲ್ಲಿ ವಾಚಿಕ ಶಬ್ದಗಳು ನಿಂತು ಹೋಗುತ್ತೆ, ಇದನ್ನ ನೀವು ಚೆನ್ನಾಗಿ ಗಮನಿಸ್ಬೇಕು. ವಾಚಿಕ ಅಂದ್ರೆ ಏನಂತ ಹೇಳ್ಬಿಡ್ತೇನೆ. ಈಗ ನಾನೇ ನಿಮಗೆ ಕೇಳುವಂತೆ ಮಾತನಾಡ್ತಾ ಇದ್ದೇನೆ, ಇದು ವಾಚಿಕ ಪದ ಬಳಕೆ. ನಾನು ಮನಸ್ಸಲ್ಲಿ ಹೇಳ್ಕೊಡ್ತೇನೆ, ಅದಕ್ಕೆ ಉಪಾಂಶು ಅಂತ ಕರೀಲಾಗುತ್ತೆ. ನಾನು ಹೇಳ್ಕೊಡ್ತೇನೆ. ಈಗ ಏನೊಂದಾದ್ರೂ ಒಂದು ಮಾತಾಡ್ತೇನೆ ಅನ್ಕೊಳ್ಳಿ, ನಿಧಾನ ಮಾತಾಡ್ತೀನಿ, ಬಾಯಿ ಪಿಟಿ ಪಿಟಿ ಅನ್ನತ್ತೆ, ಅದು ಉಪಾಂಶು. ಅಂದ್ರೆ ನನಗ್ ಮಾತ್ರ ಕೇಳುತ್ತೆ, ನಿಮಗ್ ಕೇಳಿಸೋದಿಲ್ಲ. ನಂತರದಲ್ಲಿ ಮಾನಸಿಕ ಜಪ ಒಂದು, ನನ್ನ ಮನಸ್ಸಲ್ಲಿ ಜಪ ಮಾಡ್ತೇನೆ, ಅದನ್ನು ಕೇಳೋದು ಇಲ್ಲ, ಉಪಾಂಶನೂ ಇಲ್ಲ, ವಾಚಿಕನೂ ಅಲ್ಲ, ಉಪಾಂಶನೂ ಅಲ್ಲ, ಮಾನಸಿಕ ಜಪ. ಈಗ ಮಾನಸಿಕ ಜಪವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಆತ್ಮದ ದರ್ಶನವನ್ನ ಮ್ಯಾಕ್ಸಿಮಮ್ ನೋಡ್ಬೋದು. ಹಾಗೆ ನೀವು ವಾಚಿಕ ಜಪವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಭಗವಂತನ ಮಂತ್ರ ಪಠಣೆ, ಜಪ ತಪಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮಾತಿನ ಸ್ವರ ಏನಾದ್ರೂ ನಿಂತೋದ್ರೆ, ನಿಮ್ಗೆ ಮಾತನಾಡ್ಲಿಕ್ಕೆ ಆಗ್ಲಿಲ್ಲ, ಆಗ ನಿಮ್ಗೆ ಮಂತ್ರ ಜಪವನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕಾರಣ ಯಾವ್ದಾದ್ರೂ ಆಗಿರ್ಬೋದು, ಶಾರೀರಿಕ ಶ್ರಮ, ಮಾನಸಿಕ ಶ್ರಮ, ಅಥವಾ ವಾಕ್ ಬಂಧನ, ಅಥವಾ ನಿಮ್ಮನ್ನೇ ವಶವನ್ನು ಮಾಡ್ಕೊಂಡಿರ್ತಕ್ಕಂಥ ಕಾರಣವೋ, ಯಾವುದೋ ಒಂದು ಕಾರಣ ಇರ್ಬೋದು. ಅಂತ ಸಂದರ್ಭದಲ್ಲಿ ನಿಮಗೆ ಶಕ್ತಿ ಇದೆ, ಆದ್ರೆ ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಮಂತ್ರ ಪಠನೆ ಏನಾಗ್ಬೇಕು, ಸ್ತೋತ್ರ ಪಠನೆ ಏನಾಗ್ಬೇಕು, ಆ ಒಂದು ಸ್ತೋತ್ರ ಪಠನೆಗೆ ಅಡಚಣೆ ಆಗ್ತಾ ಇರತ್ತೆ ಅಥವಾ ಅಡಚಣೆ ಆಗತ್ತೆ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ನಿಮ್ಮ ವಾಚಿಕ ಪದಗಳು ಆಗೋದಿಲ್ಲ, ಸ್ತೋತ್ರ ಮಂತ್ರ ಆಗೋದಿಲ್ಲ. ಬದಲಿಗೆ ನಿಮ್ಮ ಮಾನಸಿಕ ಜಪ ಮುಂದುವರಿಯುತ್ತೆ. ಮಾನಸಿಕ ಜಪ ಅಂದ್ರೆ ಯಾವುದು? ಮಾನಸಿಕ ಸ್ತೋತ್ರ ಪಠನೆ. ಮನಸ್ಸಿನಲ್ಲಿ ಸ್ತೋತ್ರ ಪಠನೆ ಯಾವುದೇ ತಪ್ಪಿಲ್ಲದೆ, ಯಾವುದೇ ಅಕ್ಷರಗಳ ಏರುಪೇರಿಲ್ಲದೆ ಯಥಾ ಪ್ರಕಾರವಾಗಿ ನಿಮ್ಗೆ ಬಯರ್ಟ್ ಆಗಿದ್ರೆ ಆ ಮಂತ್ರ ಯಥಾ ಪ್ರಕಾರವಾಗಿ ಜರುಗ್ತಾನೆ ಇರುತ್ತೆ, ನಡೀತಾನೆ ಇರುತ್ತೆ. ಆಗ ನಿಮ್ಗೆ ಹೇಳೋಕ್ಕಾಗೋದಿಲ್ಲ, ನೀವು ತಟಸ್ಥ ಕೂತಿರ್ತೀರಿ, ನಿಮಗೆ ನಿಮ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆ ತಟಸ್ಥವಾಗಿರ್ತಕ್ಕಂಥ ಸಂದರ್ಭ. ನೀವು ಪೂಜೆ ಧ್ಯಾನ ಇತ್ಯಾದಿ ಮಾಡ್ತಾ ಇದ್ರೆ ನಿಮ್ಗೇನಾದ್ರೂ ಆ ಥರದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಅಲ್ವಾ, ಆ ಥರದ ಪರೀಕ್ಷೆಗಳು ನಿಮ್ಗೆ ಏನಾದ್ರು ಇದ್ದಂತಹ ಪಕ್ಷದಲ್ಲಿ ನಿಮ್ಮನ್ನ ನೀವು ಆಗ ನಿಮ್ಮ ಆತ್ಮವನ್ನ ನೀವು ನೋಡ್ಬೇಕು, ನಿಮ್ಮ ಆತ್ಮದ ಬಗ್ಗೆ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಈ ಒಂದು ವಿಧಾನವನ್ನ ಅನುಸರಿಸಿ. ಆ ಸಂದರ್ಭದಲ್ಲಿ ಅವಶ್ಯವಾಗಿ ನಿಮ್ಮ ಆತ್ಮಬಲ, ಆತ್ಮಶಕ್ತಿ ಎಂಬತಕ್ಕಂಥದ್ದು ಮಾನಸಿಕ ಜಪವನ್ನ ನಿರಂತರವಾಗಿ ಮುಂದುವರಿಸುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಅಡೆತಡೆ ಇರೋದಿಲ್ಲ. ನಾನೇನ್ ಹೇಳಿದೆ, ವಾಚಿಕ, ಉಪಾಂಶು, ಮಾನಸಿಕ, ಈ ಮೂರು ರೀತಿಯ ಜಪಗಳನ್ನು ಮಾಡ್ಬೋದು. ಇದರಲ್ಲಿ ಮಾನಸಿಕ ಜಪ ಏನಿರುತ್ತೆ, ನಿಮಗೆ ವಾಚಿಕ ಜಪವನ್ನ ಮಾಡದಿರ್ತಕ್ಕ ಸಣ್ಣ ಮಾಡಲಿಕ್ಕೆ ಆಗದಿದ್ದಾಗ, ಉಪಾಂಶು ಮಾಡ್ಲಿಕ್ಕೂ ಕೂಡ ಆಗದಿದ್ದಾಗ, ಆ ಸಂದರ್ಭದಲ್ಲಿ ವಾಕ್ಬಂಧನ ಆಗಿರ್ಬೋದು, ಅಥವಾ ವಶೀಕರಣ ಆಗಿರ್ಬೋದು, ಅಥವಾ ನಿಮ್ಗೆ ದಿಗ್ಬಂಧನವನ್ನೇ ಹಾಕಿರ್ಬೋದು.
ಆ ಸಂದರ್ಭದಲ್ಲಿ ನಿಮ್ಮ ಆತ್ಮ ಸ್ವರ ಉತ್ಪನ್ನ ಮಾಡ್ಲಿಕ್ಕೆ ಅಸಹಾಯಕ ಸ್ಥಿತಿಯಲ್ಲಿರುತ್ತೆ. ಆದ್ರೆ ಮಾನಸಿಕ ಜಪ ನಿರಂತರ ಮಾಡುತ್ತೆ. ಮಾನಸಿಕ ಜಪವನ್ನ ನಿರಂತರವಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ನಿಮಗೆ ಗಮನಿಸಿ, ಆಗ ನಿಮ್ಮ ಆತ್ಮಶಕ್ತಿ, ಆತ್ಮಬಲ, ಆತ್ಮದ ಕಾರ್ಯ ಈ ಎಲ್ಲವನ್ನು ಕೂಡ ನೀವು ಗಮನಿಸ್ಬೋದು. ನಿಮ್ಮ ಆತ್ಮದ ಸ್ಥಿತಿಗತಿಯನ್ನ ಗಮನಿಸ್ಬೋದು, ಅದಕ್ಕೆ ಶಕ್ತಿ ಎಷ್ಟಿದೆ ಗಮನಿಸ್ಬೋದು, ಹೇಗೆ ಕಾರ್ಯ ಮಾಡುತ್ತೆ ಗಮನಿಸ್ಬೋದು, ಯಾವ ರೂಪದಲ್ಲಿದೆ ಅದನ್ನ ನಿಮ್ಗೆ ಆಧ್ಯಾತ್ಮಿಕದಲ್ಲಿ ಪ್ರಗತಿ ಆದ್ರೆ ಅದನ್ನ ನೀವು ಪತ್ತೆ ಮಾಡ್ಕೋಬಹುದು, ನೋಡ್ಬೋದು. ಮತ್ತೆ ಡಿಫ್ರೆನ್ಸ್ ಪತ್ತೆ ಮಾಡ್ಕೋಬಹುದು. ಯಾವುದು ಬೇರೆ ರೀತಿಯಾದಂತಹ ಎನರ್ಜಿ ಇದ್ರೆ ಅದ್ಯಾವುದು, ನಾನ್ ಯಾರು, ಇದನ್ನು ಕೂಡ ಪತ್ತೆ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಆ ಸಂದರ್ಭಕ್ಕೆ ಇರಬೇಕು. ನಿತ್ಯ ಪ್ರಯತ್ನ ಸಕಾರಾತ್ಮಕವಾಗಿ ಇದ್ದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು ಕೂಡ ಲಭ್ಯ ಆಗುತ್ತೆ ಈ ಮಾಹಿತಿ. ಆದರೆ ಸದುದ್ದೇಶ ಎಂಬತಕ್ಕಂಥದ್ದು ಕೂಡ ಇರಬೇಕು ಮತ್ತು ಆಧ್ಯಾತ್ಮಿಕತೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಇರಬೇಕು. ಆಧ್ಯಾತ್ಮಿಕತೆ ಇಲ್ಲದೆ ಉದ್ದಂಡತನ ಇದೆ. ಕೆಲವರು ಇರ್ತಾರೆ ನಾಸ್ತಿಕ ವರ್ಗ, ನೋಡೋಣ ಇವ್ರು ಹೇಳ್ತಾ ಇದ್ರಲ್ಲಿ ಪತ್ತೆ ಮಾಡೋಣ ಅಂತ, ಅವ್ರು ತಲ್ಕಣ್ಕ ನಿಂತ್ಕೊಂಡ್ರು ಗೊತ್ತಾಗೋದಿಲ್ಲ. ಎಲ್ಲಿ ಭಗವಂತನಲ್ಲಿ ಸಮರ್ಪಣೆ ಇಲ್ಲ, ಎಲ್ಲಿ ಭಗವಂತನ ಪ್ರತಿ ಆ ಒಂದು ಪ್ರೀತಿ, ಒಂದು ಒಡನಾಟ ಇಲ್ಲ, ಅಲ್ಲಿಯವರೆಗೂ ಅರಿವೇ ಗುರು. ಅರಿವು ಅಂದ್ರೆ ಜ್ಞಾನವೇ ಗುರು, ಆತ್ಮವೇ ಗುರು. ಅದು ತನ್ನ ಪರಿಚಯವನ್ನು ತಾನು ಮಾಡ್ಕೊಳ್ಳಲ್ಲ. ಯಾವಾಗ ನೀವು ಭಕ್ತಿ ಆಚರಣೆಯನ್ನ ಮಾಡ್ತೀರಾ, ನಿರಂತರ ಮಂತ್ರ ಜಪವನ್ನ ಮಾಡ್ತಕ್ಕಂಥದ್ದ ಅಭ್ಯಾಸ ನಿಮಗಿದ್ರೆ, ಆ ಸಂದರ್ಭದಲ್ಲಿ ಮೊದಲೇ ಹೇಳಿದಂಥ ಲಕ್ಷಣಗಳು ನಿಮಗಿದ್ದು ನಿರಂತರ ನಿಮ್ಮ ಮಂತ್ರ ಜಪ ಎಂತಕ್ಕಂಥದ್ದು ಕಂಟಿನ್ಯೂ ಆಗ್ತಾ ಇದ್ರೆ, ಮುಂದುವರಿತಾ ಇದ್ರೆ ಅದೇ ನಿಮ್ಮ ಸ್ವಂತ ಆತ್ಮ ಅದು ಹೇಳ್ತಾ ಇದೆ ಅಂತ ಅರ್ಥ. ಇನ್ನೊಂದು ಸಂದರ್ಭದಲ್ಲಿ ದೈವಿಕ ಶಕ್ತಿಗಳು ಕೂಡ ದೇಹದಲ್ಲಿರ್ತವೆ, ದೈವಿಕ ಶಕ್ತಿ ಅಂಶಗಳು ಕೂಡ ದೇಹದಲ್ಲಿರ್ತವೆ. ಆ ಕಾರಣದಿಂದ ಅಂತಹ ಸಂದರ್ಭದಲ್ಲಿ ಆತ್ಮದ ಪರವಾಗಿ ಆತ್ಮದ ಕಾರ್ಯವನ್ನು ಕೂಡ ಮಾಡಲು ಮತ್ತು ಆತ್ಮಕ್ಕೆ ಶಕ್ತಿಯನ್ನು ಕೂಡ ಕೊಡಲು ಅವುಗಳ ಸಹಾಯ ಇರುತ್ತೆ. ಅವು ಸ್ವತಃ ಹೇಳೋದಿಲ್ಲ, ಬದಲಿಗೆ ಅವುಗಳ ಸಪೋರ್ಟ್ ಮತ್ತು ಸಹಾಯ ಕೂಡ ಇರುತ್ತೆ. ಅದನ್ನು ಕೂಡ ನೀವು ಪತ್ತೆ ಮಾಡ್ಬೋದು. ಆದ್ರೆ ಇದರಲ್ಲಿ ಆಧ್ಯಾತ್ಮಿಕ ಯಶಸ್ಸಿನತ್ತ ನೀವು ಸಾಕ್ತಾ ಇದ್ರೆ ಅಂತರ್ಮುಖಿ ಸದಾ ಸುಖಿ. ನೀವು ಅಂತರ್ಗತವಾಗ್ತಾ ಇದ್ರೆ, ಅಂದ್ರೆ ನಿಮ್ಮೊಳಗೆ ನೀವು ಹುಡುಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದ್ರೆ ನಿಮ್ಮ ಆತ್ಮಸ್ವರೂಪ, ಆತ್ಮದ ಲಕ್ಷಣ, ಆತ್ಮದ ಸ್ಥಿತಿ, ಆತ್ಮದ ಶಕ್ತಿ ನೀವು ಪತ್ತೆ ಮಾಡ್ಬೋದು. ನಿಮ್ಮೊಂದಿಗೆ ನೀವು ಮಾತನಾಡ್ತಕ್ಕಂಥದ್ದು ಎಷ್ಟೋ ನೀವು ಚಲನಚಿತ್ರಗಳಲ್ಲಿ ನೀವು ನೋಡಿರ್ಬೋದು, ಅದರಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕ ಧಾರಾವಾಹಿಗಳಲ್ಲಿ ನೀವು ನೋಡಿರ್ಬೋದು. ಆ ಒಂದೇ ಪ್ರತಿಬಿಂಬ ಇರುತ್ತೆ, ಅದು ಮತ್ತಿನ್ನೊಂದು ಪ್ರತಿಬಿಂಬ, ಒಬ್ರಿರ್ತಾರೆ ಅವರ ಪ್ರತಿಬಿಂಬನೇ ಇನ್ನೊಂದ್ ಕಡೆ ಆಗಿ ಮಾತನಾಡ್ತಕ್ಕಂಥದ್ದಾಗುತ್ತೆ. ಇದು ಹೇಗ್ ಸಾಧ್ಯ? ನಿಮ್ಮ ಆತ್ಮದೊಂದಿಗೆ ನೀವೇ ಸ್ವಯಂ ಮಾತನಾಡ್ಬೋದು. ಆ ಒಂದು ಸಾಧಿತ ಸ್ಥಿತಿಗೆ ಹೋಗ್ಬೇಕಷ್ಟೆ, ಸಾಧನೆ ಸ್ಥಿತಿ. ಸಾಧಿತ ಅಂದ್ರೆ ಸಾಧ್ ಸಾಗಿದೆ ಅಂತ.
ಸಾಧನೆ ಅಂದ್ರೂ ಕೂಡ ಅದೇ ಬರುತ್ತೆ, ಅದೇ ಸಂದರ್ಭಕ್ಕೆ ತಕ್ಕನಾಗಿ ಪದ ಬಳಕೆ. ಆ ಒಂದು ಸಮಯದಲ್ಲಿ ನೀವು ಅವಶ್ಯವಾಗಿ ಆತ್ಮದ ಸ್ಥಿತಿಗತಿ ಮತ್ತು ಆತ್ಮಕ್ಕೆ ಏನಾದ್ರೂ ಹೇಳ್ತಕ್ಕಂಥದ್ದು, ನಿಮ್ಗೆ ಇಷ್ಟದಂತೆ ನೀವು ನಡೀತಕ್ಕಂಥದ್ದು, ನಮಗ್ ನಾವೇ ಕಮಾಂಡ್ ಮಾಡ್ಕೊಳ್ಳೋದಾ? ಖಂಡಿತ ಮಾಡ್ಬೋದು. ಈಗ ನಾನೇನು ಉದಾಹರಣೆಯನ್ನ ಕೊಟ್ಟೆ, ಅವರ ಪ್ರತಿರೂಪನೇ ಇನ್ನೊಂದು ಬಂದು ನಿಂತ್ಕೊಳ್ಳುತ್ತೆ, ಆಗ ಮಾತನಾಡ್ತಾರೆ, ಆ ಅವರವರ ಆತ್ಮ ವಿಮರ್ಶೆ ಮಾಡ್ಕೋತಾರೆ, ಪರಸ್ಪರ ಮಾತನಾಡ್ತಾರೆ. ಒಂದು ಪಾಸಿಟಿವ್ ಮಾತಾಡ್ತಾ ಇದ್ರೆ ಇನ್ನೊಂದು ನೆಗೆಟಿವ್ ಇರುತ್ತೆ. ನಾನು ಯಾವುದೋ ಚಲನಚಿತ್ರಗಳಲ್ಲಿ ನೋಡಿದ್ದೆ, ನಾನೇ ಇನ್ಯಾವುದೋ ಒಂದು ಆಧ್ಯಾತ್ಮಿಕ ಧಾರಾವಾಹಿನಲ್ಲಿ ಕೂಡ ನೋಡಿದ್ದೆ. ಆಗ ನಮ್ಗೇನು ಗೊತ್ತಿಲ್ಲ, ಸಣ್ಣ ಮಕ್ಕಳು. ಆದ್ರೆ ಈಗ ಅರಿವಿಗೆ ಬರುತ್ತೆ, ಈಗ ಅರಿವಿಗೆ ಗೊತ್ತು ಆಧ್ಯಾತ್ಮಿಕದಲ್ಲಿ ಆತ್ಮದೊಂದಿಗೆ ಸಂವಾದ ಸಾಧ್ಯ ಇದೆ ಅಂತ. ನಮ್ಮ ಆತ್ಮದೊಂದಿಗೆ ನಾವು ಮಾತನಾಡ್ಲಿಕ್ಕೆ ಸಾಧ್ಯ ಇದೆ, ಕಾರ್ಯವೈಖರಿ ಏನು ಬೇಕಾದ್ರೂ ಕೂಡ ಕಾರ್ಯವೈಖರಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದೇ ಸಕಾರಾತ್ಮಕ, ನಕಾರಾತ್ಮಕ ಮಾಡ್ಲಿಕ್ಕೆ ಹೋಗಬಾರ್ದು. ನಾನು ಹೇಳಿದಂತ ಒಂದು ಉದಾಹರಣೆಯನ್ನ ನಾನು ಏನ್ ಹೇಳಿದೆ, ಉದಾಹರಣೆ ಅಲ್ಲ ವಿಷಯ ನಾನು ಏನ್ ಹೇಳಿದೆ, ಆ ಒಂದು ವಿಷಯದ ಹಿಂದೆ ನೀವು ಸಾಗಿದಾಗ, ಆ ಒಂದು ವಿಷಯದ ಹಿಂದೆನೇ ನೀವು ಸಾಗಿದಾಗ ಅಂತಹ ಸಂದರ್ಭದಲ್ಲಿ ನಿಮ್ಮ ಆತ್ಮದ ಹಲವು ರೂಪ, ಹಲವು ಶಕ್ತಿ, ಹಲವು ವ್ಯಾಪ್ತಿಯನ್ನು ಕೂಡ ನೀವು ಪತ್ತೆ ಮಾಡ್ಬೋದು. ನಿಮ್ಮ ಆತ್ಮ ಸೌಂದರ್ಯ, ನಂತರದಲ್ಲಿ ಆತ್ಮ ಸಾಕ್ಷಾತ್ಕಾರಕ್ಕೆ ದಾರಿ ಸಾಧ್ಯ ಇದೆ. ನೀವು ಗಮನಿಸಬೇಕು, ಅಂತರ್ಮುಖವಾಗಬೇಕು, ಅಂತರ್ಧ್ಯಾನಿ ಆಗ್ಬೇಕು, ಅಂತರ್ಜ್ಞಾನಿ ಆಗ್ಬೇಕು. ಇದರಲ್ಲಿ ಏಕಾಗ್ರತೆ ಕೂಡ ಮುಖ್ಯ. ನಮ್ಗೆ ಏಕಾಗ್ರತೆ ಬರೋದಿಲ್ಲ, ತೊಂದರೆ ಇಲ್ಲ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಿ, ಅಂತರ್ಮುಖಿ ಆಗ್ತಕ್ಕಂಥದ್ದು ಅವಶ್ಯಕ. ಆಗ ನಿಮ್ಗೆ ಹೇಳಕ್ಕಾಗ್ತಾ ನಿಮ್ಮ ಮಂತ್ರ ಚಾಲನೆ ಆಗ್ತಾನೆ ಇರುತ್ತೆ. ಆ ಟೈಮಲ್ಲಿ ಪತ್ತೆ ಮಾಡ್ಕೊಳ್ಳಿ ನಿಮ್ಮ ಆತ್ಮ ಅಂತ. ಅದು ಹೇಗಿರುತ್ತೆ, ಆ ಲಕ್ಷಣ ಕೂಡ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂದ್ರೆ ಯಾರು ಕೂಡ ಬೇರೆಯವರೆಲ್ಲ ಎಲ್ಲ ಬ್ರಹ್ಮನ ಮಕ್ಕಳೇ, ಆ ಎಲ್ಲ ಭಗವಂತನ ಅಂಶನೇ. ಹಾಗಾಗಿ ಅವರೆಲ್ಲ ಅವರಿಗೆ ಜಾಗೃತಿ ಆದ್ರೆ ಅವರ ಗುಣ ಲಕ್ಷಣಗಳು ಗೊತ್ತಾಗುತ್ತೆ, ಎಲ್ಲೂ ಹುಡುಕ್ಬೇಕಾಗಿಲ್ಲ. ಆ ಬ್ರಹ್ಮಾಂಡ ಹೇಗೆಯೋ ಅದೇ ತಥಾ ಪಿಂಡೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಬ್ರಹ್ಮಾಂಡ ಹೇಗಿದ್ಯೋ ಹಾಗೆ ಪಿಂಡ ಕೂಡ ಇದೆ. ಈಗ ಒಂದು ಗಿಡದಲ್ಲಿ ಯಾವ್ದಾದ್ರು ಒಂದು ಕಾಯಿ ಬಿಡುತ್ತೆ ಅಂದ್ರೆ ಅದು ಕಾಯಿ ಆಗೋದಕ್ಕೆ ಮುಂಚೆ ಅದಕ್ಕೆ ಬೀಜ ಹೇಗಿತ್ತು, ಆ ಗಿಡ ಉತ್ಪನ್ನ ಆಗ್ಲಿಕ್ಕೆ ಅದೇ ರೀತಿಯಾದಂತ ಒಂದು ಬೀಜಗಳನ್ನು ಕೂಡ ಅದು ಸೃಷ್ಟಿಸುತ್ತೆ. ಹಾಗೆಯೇ ಬ್ರಹ್ಮಾಂಡ ಹೇಗಿದೆಯೋ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ನಾವು ಎಲ್ಲ ಪಿಂಡಗಳು. ಬ್ರಹ್ಮಾಂಡ ಹೇಗಿದ್ಯೋ ಅದೇ ರೀತಿಯಾಗಿದೆ. ಅದರಿಂದಾಗಿ ನಾವು ಅಂತರ್ಮುಖವಾದಾಗ ಈ ಬ್ರಹ್ಮಾಂಡದ ಗುಣಲಕ್ಷಣ, ಬ್ರಹ್ಮನ ಗುಣಲಕ್ಷಣ ನಮ್ಗೆ ಗೊತ್ತಾಗುತ್ತೆ. ಆತ್ಮದ ಸ್ವರೂಪ, ಸ್ಥಿತಿ, ಶಕ್ತಿ ಕೂಡ ನಮ್ಗೆ ಅರಿವಿಗೆ ಬರುತ್ತೆ. ಒಂದು ಕಿಡಿಯಿಂದ ಕೂಡ ಜ್ಯೋತಿಯನ್ನು ಬೆಳಗಿಸಬಹುದು ಅಂದ ಮೇಲೆ ಒಂದು ಆತ್ಮಶಕ್ತಿಯಿಂದ ಅತ್ಯದ್ಭುತವಾದ ಬ್ರಹ್ಮನ ಶಕ್ತಿಯನ್ನು ಕೂಡ ತಿಳಿಯಬಹುದು. ಆತ್ಮವನ್ನು ತಿಳಿದಕ್ಕಂಥ ವಿಧಾನಕ್ಕೆ ಸರಳ ವಿಧಾನ ಆದ್ರೂ ಕೂಡ ವಿಷಯ ಗೊತ್ತಿದ್ರು ಕೂಡ ಭಗವಂತನಲ್ಲಿ ಸಮರ್ಪಣೆ ಬೇಕು, ಗುರುವಿನ ಬಲ ಬೇಕು, ದೈವದ ಅನುಗ್ರಹ ಬೇಕು. ಆ ಸಂದರ್ಭದಲ್ಲಿ ಮಾತ್ರ ಆತ್ಮದ ಸ್ಥಿತಿಗತಿಯನ್ನ ತಿಳಿಲಿಕ್ಕೆ ಸಾಧ್ಯ ಆಗತ್ತೆ, ಅನ್ಯಥಾ ಆಗೋದಿಲ್ಲ. ಭಕ್ತಿ ಆಚರಣೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಮಾತ್ರ ಸಾಧ್ಯ.
ಅನ್ಯ ಯಾವುದೇ ಇನ್ಸ್ಟ್ರೂಮೆಂಟ್ ಮೂಲಕ ಫೋರ್ಸ್ಫುಲ್ಲಿ ಸಾಧ್ಯನೇ ಇಲ್ಲ. ಆಧ್ಯಾತ್ಮಿಕ ವಿಧಾನದಲ್ಲಿ ಮಾತ್ರ ಏಕೈಕ ಮಾರ್ಗ ಅಂದ್ರೆ ಇದೆ. ನಿಮ್ಮ ಆತ್ಮಗಳನ್ನ ಕೂಡ ನೀವು ನೀವು ಪತ್ತೆ ಮಾಡಿ ಶ್ರಮ ವಹಿಸಿ. ನಿಮ್ಮ ಆತ್ಮಗಳನ್ನ ನೀವು ಪತ್ತೆ ಮಾಡಿದ್ರೆ ನಿಮ್ಮ ಈ ಭೂಮಂಡಲದ ಇಷ್ಟಾರ್ಥಗಳೆಲ್ಲವೂ ಕೂಡ ಲಭ್ಯ ಆಗ್ತವೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಉನ್ನತಿ ಯಾವುದು ಬೇಕಾದ ಐದು ರೀತಿಯ ಏಳು ರೀತಿಯಾದಂಥ ವಿದ್ಯೆಗಳು, ಏಳು ರೀತಿಯಾದಂಥ ಶಕ್ತಿಗಳು, ಇದರಲ್ಲಿ ಯಾವ ಸಂಯೋಜನೆಯನ್ನು ಮಾಡ್ತೀರಾ ಆ ಲೋಕಕ್ಕೆ ನೀವು ತಿರುಗ್ತೀರ. ಏಳು ರೀತಿಯ ವಿದ್ಯೆಗಳು, ಏಳು ರೀತಿಯಾದಂಥ ಶಕ್ತಿಗಳು. ಶಕ್ತಿ ತಾಯಿಯ ಸ್ವರೂಪ, ವಿದ್ಯೆ ಶಿವನ ಸ್ವರೂಪ. ಆಗ ಶಿವ ಶಕ್ತಿಯ ಸಂಯೋಜನೆ ಎಂಬತಕ್ಕಂಥದ್ದೇನಿದೆ ಆ ರೀತಿಯಾಗಿ ನಿಮ್ಮ ಆತ್ಮಸ್ಥಿತಿಯನ್ನು ರಚನೆ ಮಾಡಿಕೊಂಡು ನೀವು ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಇನ್ನು ಉನ್ನತವಾಗಿ ಎಲ್ಲೆಲ್ಲಿ ನಿಮ್ಗೆ ಸಾಗ್ಲಿಕ್ಕೆ ಇಷ್ಟ ಇರುತ್ತೆ, ಯಾವ್ಯಾವ ಬ್ರಹ್ಮಾಂಡಗಳಿಗೆ ಎಲ್ಲೆಲ್ಲಿ ಅಲ್ಲಿಗೆ ನೀವು ತಯಾರಿ ಮಾಡ್ಕೋಬಹುದು ಜೀವಿತ ಇದ್ದಾಗಲೇ. ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಬಿಡಿ, ಇಲ್ಲಿನ ಅಪೇಕ್ಷೆಗಳು ಎಷ್ಟಿದ್ರೂ ಅದೇ. ಆಹಾರ ಯಾವುದೇ ಸ್ವೀಟ್ ತಿನ್ಬೇಕು ಅಂದ್ರೆ ವರ್ಷ ಪೂರ್ತಿ ಆಹಾರದ ಇದ್ದೇ ಇರುತ್ತೆ. ಹ ಯಾವುದೋ ಒಂದು ಜಾಬ್ ಬೇಕು ಅಂತ ಇಟ್ಕೊಳ್ಳಿ, ಏನ್ ಒಂದಿನ ಓದ್ ಕೂತ್ಕೊಂಡ್ರು ಜಾಬೇ, ಹತ್ತು ದಿನ ಕೆಲಸ ಮಾಡಿದ್ರು ಜಾಬೇ, ಹತ್ತು ವರ್ಷ ಮಾಡಿದ್ರು ಜಾಬೇ. ಅಂದ್ರೆ ಒಂದು ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಸಂಪೂರ್ಣತೆ ಸಿಕ್ಬಿಡುತ್ತೆ ಒಂದೇ ದಿನಕ್ಕೆ. ಆಹಾರ ತಿನ್ನೋ ರುಚಿನಲ್ಲೂ ಕೂಡ ಅಷ್ಟೇ ಒಂದೇ ದಿನಕ್ಕೆ ಸಿಗುತ್ತೆ. ಆದ್ರೆ ಅದು ತೃಪ್ತಿ ಇನ್ನೂ ತೃಪ್ತಿ ಆಗಿಲ್ಲ ಅಂತ ಅರ್ಥ. ಅದಕ್ಕೆ ನಿರಂತರ ಆಹಾರ ಸೇವನೆ, ನಿರಂತರ ಜಾಬ್, ನಿರಂತರ ವಿದ್ಯಾಭ್ಯಾಸ, ನಿರಂತರ ಇಷ್ಟಾರ್ಥಗಳು. ಇಲ್ಲಿ ಭೂಮಂಡಲದ ಜೀವನವೇ ಕೇವಲ ಅನುಭವ ವೇದ್ಯಕ್ಕೆ. ಅನುಭವ ಹೇಗಿರುತ್ತೆ ಮನುಷ್ಯ ಜೀವನ ನಾವು ನೋಡೋಣ ಅಂತ ಬಂದಿರೋದಷ್ಟೇ. ಅದೇನ್ ಒಂದ್ ಸಾರಿ ಊಟ ತಿಂಡಿ ಮಾಡಿದ್ರು ಕೂಡ ಅದು ಊಟ ತಿಂಡಿನೇ, ಅದರ ರುಚಿ ಹೇಗಿರುತ್ತೆ, ಆಹಾರ ಹೇಗಿರುತ್ತೆ ಅದು ಗೊತ್ತಾಗುತ್ತೆ. ಅದು ನಿರಂತರವಾಗಿದ್ರೆ ಅದು ಲೋಭ, ಮೋಹ. ಹಾಗಾಗಿ ದೇಹ ಇತ್ಕೊಂಡೇನೆ ನಿಮ್ಮ ಆತ್ಮಕಲ್ಯಾಣಕ್ಕೆ ನೀವು ಕಾರ್ಯವನ್ನು ಮಾಡಿ ನಿಮ್ಮ ಪ್ರಗತಿಗೋಸ್ಕರ ಶ್ರಮಿಸಿ ಅಂತ ಹೇಳ್ತಾ ಆತ್ಮವನ್ನು ಪತ್ತೆ ಮಾಡ್ಬೋದು. ಆಗೋದಿಲ್ಲ ಅಂತಿಲ್ಲ, ಖಂಡಿತ ಸಾಧ್ಯ ಇದೆ, ನೀವು ಪ್ರಯತ್ನ ಮಾಡಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಎಲ್ಲಿ ನಿಮ್ಗೆ ಹಣಕಾಸು ಲಭ್ಯ ಆಗ್ತಾ ಇಲ್ಲ, ಸಮಸ್ಯೆಗಳಾಗ್ತಾ ಇದೆ, ಚೆನ್ನಾಗಿ ವ್ಯವಹಾರ ಆಗ್ತಾ ಇತ್ತು, ಮಧ್ಯದಲ್ಲಿ ನಿಂತು ಹೋಗಿದೆ, ಅಡೆತಡೆಗಳಿದೆ, ಏನು ತಂತ್ರ ಮಂತ್ರ ಆಗಿದೆಯೋ, ಬೇರೆ ಕಾರಣ ಆಗಿದೆಯೋ, ಅಥವಾ ದೋಷಗಳೇನಾದ್ರೂ ನಡೀತಾ ಇದೆಯೋ, ದೋಷಗಳು ನಡೀತಾ ಇದ್ರೆ ನಿಮ್ಗೆ ದೋಷಗಳು ಗೊತ್ತಾಗುತ್ತೆ, ಹಣ ಸಿಗೋದಿಲ್ಲ. ಆ ದೋಷಗಳನ್ನು ಪರಿಹಾರ ಮಾಡ್ಕೋಬೇಕು. ದೋಷಗಳಿಲ್ಲದೆ ತಂತ್ರ ತಂತ್ರದ ಕಾರಣದಿಂದ ಬಂಧಿಸಿರ್ತಾರೆ, ಆ ತಂತ್ರ ನಿವಾರಣೆ ಆಗುತ್ತೆ, ಹಣದ ಅನುಕೂಲ ಆಗುತ್ತೆ. ಇದರಲ್ಲಿ ಡಿಫ್ರೆನ್ಸ್ ಇರಲಿ, ನೀವು ನಿಮ್ಗೆ ಗೊತ್ತಿರಲಿ.
ಜೊತೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ತಕ್ಕಂಥ ಆಯಿಲು ಮತ್ತು ತಲೆಗೆ ಹಚ್ತಕ್ಕಂಥ ಆಯಿಲು ಪೌಡ್ರು, ದೇಹಕ್ಕೆ ಇರ್ತಕ್ಕಂಥ ಪೌಡ್ರು, ದೇಹ ತಲೆಗೆ ಇರ್ತಕ್ಕಂಥ ಪೌಡ್ರು ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೋದ್ರಿಂದ ದೇಹಕ್ಕೆ ಆ ತುರಿಕೆ, ಕಡ್ತ, ಉರಿ, ಊತ ಇತ್ಯಾದಿ ಬರ್ಬೋದು. ಅದು ಯಾವ ರೀತಿಯಾದಂಥ ನೆಗೆಟಿವಿಟಿ ನಿಮ್ಮ ದೇಹದಲ್ಲಿ ಇದ್ದು ರೋಗಾಣುಗಳಿಂದ ಕೂಡಿರುತ್ತೆ, ಅದಕ್ಕೆ ಆ ಥರ ಬಾಧೆ ಆಗ್ತದೆ. ಅದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ, ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.